ಟಿ ನರಸೀಪುರ ತಾಲೂಕು ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ಹಾಗೂ ವಿಶ್ವಕರ್ಮ ಸಮುದಾಯ ಸಹಭಾಗಿತ್ವದೊಂದಿಗೆ ವಿಶ್ವಕರ್ಮ ಜಯಂತಿ ಆಚರಣೆ ಮಾಡಲಾಯಿತು. ಪಟ್ಟಣದ ತಾಲೂಕು ಆಡಳಿತ ಸೌಧ ಆವರಣದಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಮೊದಲಿಗೆ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಪುಷ್ಪಾರ್ಚನೆ ನೆರವೇರಿಸಲಾಯಿತು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ತಹಶೀಲ್ದಾರ್ ಸುರೇಶಾಚಾರ್, ಈ ಸಮಾಜ ಪ್ರತಿ ಧರ್ಮವನ್ನು ಗೌರವಿಸಿ ಪಂಚ ಕಸುಬುಗಳನ್ನು ನಿರ್ವಹಿಸಿ ಮನುಷ್ಯನ ಹುಟ್ಟಿನಿಂದ ಅಂತಿಮವರೆಗೂ ಒಂದಲ್ಲ ಒಂದು ರೀತಿಯಲ್ಲಿ ಸಮಾಜ ಸೇವೆ ಮಾಡಿಕೊಂಡು ಬದುಕು ಕಟ್ಟಿಕೊಂಡಿದೆ ಎಂದರು. ಈ ಸಮುದಾಯ ವಿಗ್ರಹಗಳ ಕೆತ್ತನೆ, ಮರಗೆಲಸ, ವ್ಯವಸಾಯಕ್ಕೆ ನೇಗಿಲು, ಮನೆ, ಮಸೀದಿ, ಮಂದಿರ, ದೇವಾಲಯ ಹೀಗೆ ಕುಲಕಸುಬಿನಲ್ಲಿ ತೊಡಗಿಸಿಕೊಂಡು ಶೈಕ್ಷಣಿಕ, ಸಾಮಾಜಿಕ ಹಾಗೂ ಆರ್ಥಿಕವಾಗಿ ತೀರಾ ಹಿಂದುಳಿದಿದೆ. ಆದ್ದರಿಂದ ಪೋಷಕರು ಮಕ್ಕಳಿಗೆ ಶಿಕ್ಷಣಕ್ಕೆ ಆದ್ಯತೆ ನೀಡಿ ಸಂಘಟಿತರಾಗಿ ಮುಖ್ಯ ವಾಹಿನಿಗೆ ಅವರನ್ನು ತರಬೇಕು ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ಅಧಿಕಾರಿಗಳಾದ ಡಾಕ್ಟರ್ ರವಿಕುಮಾರ್, ಸಿಡಿಪಿಒ ಗೋವಿಂದರಾಜ್, ಕೃಷಿ ಅಧಿಕಾರಿ ಸುಹಾ ಸುಹಾಸಿನಿ, ಮೀನುಗಾರಿಕೆ ಇಲಾಖೆ ಅಧಿಕಾರಿ ಶ್ವೇತಾ, ವಿಶ್ವಕರ್ಮ ಸಂಘದ ಅಧ್ಯಕ್ಷ ಸಿದ್ದಪ್ಪಾಜಿ, ಮುಖಂಡರಾದ ರವಿ ನಂಜುಂಡಸ್ವಾಮಿ, ಸಿದ್ದಪ್ಪಾಜಿ, ರೈತ ಮುಖಂಡರಾದ ಕಿರಗಸೂರು ಶಂಕರ್, ಪ್ರಸಾದ್ ನಾಯ್ಕ ಹಾಗೂ ಕಂದಾಯ ಇಲಾಖೆ ಕಚೇರಿಯ ನೌಕರರು ಸೇರಿದಂತೆ ಇತರರಿದ್ದರು.
ಸಮುದಾಯದವರು ಬಂದಿದ್ದೀರಿ. ಮುಂದುವರೆದು ಅವರು ಕೂಡ ಏನು ರೈತ ಸಮುದಾಯದವರಿಗೆ ಬೇಕಾದಂತಹ ಸಾಧನ ಸಲಕರಣೆಗಳನ್ನು ಒದಗಿಸಿಕೊಡುವಂತಹ ನಿಟ್ಟಿನಲ್ಲಿ ಅವರಿಗೆ ಸಹಕಾರಿಯಾಗಿ ನಿಂತು ಅವರವರ ಕಸುಬುಗಳ ಮೂಲಕ ಸಮಾಜದಲ್ಲಿ ತನ್ನದೇ ಆದಂತಹ ಸಹಕಾರ ಮನೋಭಾವದಿಂದ ಒಂದು ಉತ್ತಮ ಸಮಾಜ ನಿರ್ಮಾಣದಲ್ಲಿ ನಿಮ್ಮೆಲ್ಲರ ಪಾತ್ರ ಬಹಳ ಮುಖ್ಯ ಆಗಿರ್ತದೆ ಅಂತೇಳಿ ಹೇಳಲಿಕ್ಕೆ ಬಯಸ್ತೇನೆ. ಕುಂಬಾರ ಇರ್ಬೋದು, ಕಮ್ಮಾರ ಇರ್ಬೋದು, ರೈತ ಇರ್ಬೋದು, ಹೀಗೆ ಜಾತಿಗಳ ಜೊತೆಗೆ ಅವರ ಕುಲಕಸುಬುಗಳು ಹಿಂದಿನಿಂದ ಹರಿದು ಬಂದಿದ್ದಾವೆ. ಅದರ ಮೂಲಕ ಇವರ ಸಹಕಾರವನ್ನು ಅವರಿಗೆ, ಅವರಿಂದ ಇವರನ್ನ ಪಡೆಯುವಂಥದ್ದನ್ನು ನಾವು ಭಾರತೀಯ ಸಮಾಜದಲ್ಲಿ ನೋಡಲಿಕ್ಕೆ ಸಿಗುತ್ತೆ. ಮುಂದುವರೆದು ಇವತ್ತು ಎಲ್ಲ ಕುಲಕಸುಬುಗಳು ಮಾಯ ಆಗ್ತಿದ್ದಾವೆ. ಅವುಗಳ ಬದಲಿಗೆ ತಂತ್ರಜ್ಞಾನ ಬರ್ತಾ ಇದೆ. ತಂತ್ರಜ್ಞಾನದ ಮುಖಾಂತರ ಮರಗೆಲಸದ ಕಾರ್ಪೆಂಟರ್ ಇರ್ತಿದ್ದ, ಅವನು ಇಡೀ ಊರಿನ ಬೇಡಿಕೆಯನ್ನ ನೀಗಿಸ್ತಾ ಇದ್ದ. ಆದ್ರೆ ಇವತ್ತು ತಂತ್ರಜ್ಞಾನ ಬಂದು, ಕೈಗಾರಿಕೆಗಳು ಬಂದು, ಕೈಗಾರಿಕೆಗಳ ಮುಖಾಂತರ ಅವುಗಳನ್ನು ಹೆಚ್ಚು ಹೆಚ್ಚು ಉತ್ಪತ್ತಿ ಮಾಡಿ ಎಲ್ಲ ಜನರಿಗೆ ಒದಗಿಸುವಂತ ನಿಟ್ಟಿನಲ್ಲಿ ಕೈಗಾರಿಕೀಕರಣ ಆದಾಗ ನಮ್ಮ ಕುಲಕಸುಬುಗಳು ನಾಶ ಆಗಿದ್ದಾವೆ, ಗುಡಿ ಕೈಗಾರಿಕೆಗಳು ನಾಶ ಆಗಿದ್ದಾವೆ. ಸೊ ಈ ನಿಟ್ಟಿನಲ್ಲಿ ನೀವು ಕೂಡ ತಾಂತ್ರಿಕತೆಯನ್ನ ಬಳಸ್ಕೋಬೇಕಾಗ್ತದೆ. ಆ ತಾಂತ್ರಿಕತೆ ಕಲಿಬೇಕು ಅಂದ್ರೆ ಶಿಕ್ಷಣ ಬೇಕು. ಶಿಕ್ಷಣ ಮೂಲಭೂತ ಅಗತ್ಯ. ಶಿಕ್ಷಣ ಇದ್ರೆ ಮಾತ್ರ ನಾವು ಯಾವುದೇ ಇವತ್ತಿನ ಸಮಾಜದಲ್ಲಿ ಬರೀ ನಾವು ಶಿಕ್ಷಣವನ್ನು ಪಡ್ಕೊಂಡು ಅಧಿಕಾರಿಗಳಾಗ್ತೀವಿ, ಸರ್ಕಾರಿ ಕೆಲಸ ತಗೋತೀವಿ ಅಥವಾ ಮತ್ತೊಂದು ಕಂಪನಿನಲ್ಲಿ ಕೆಲಸ ಮಾಡ್ತೀವಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ. ಶಿಕ್ಷಣದ ಉದ್ದೇಶ ಅದಲ್ಲ. ಶಿಕ್ಷಣ ಮೊದಲು ನಾವು ಮಾನವರಾಗಬೇಕು, ಪ್ರಜ್ಞಾವಂತರಾಗಬೇಕು, ತಿಳುವಳಿಕೆಯನ್ನು ಪಡ್ಕೋಬೇಕು, ಒಬ್ಬ ಉತ್ತಮ ಪ್ರಜೆಯಾಗಿ ಬದುಕಲಿಕ್ಕೆ ಶಿಕ್ಷಣ ಅಗತ್ಯ. ಆ ನಂತರ ನಿಮ್ಮ ಉದ್ಯೋಗ.
ಸೊ ಈ ನಿಟ್ಟಿನಲ್ಲಿ ನೀವೆಲ್ಲರೂ ಕೂಡ ತಮ್ಮ ಮಕ್ಕಳಿಗೆ ಶಿಕ್ಷಣದ ಕಡೆಗೆ, ಯಾಕೆಂತಂದ್ರೆ ಈ ಸಮುದಾಯದಲ್ಲಿ ಶಿಕ್ಷಣವನ್ನು ಪಡ್ಕೊಳ್ಳುವಂತಹ ಸಂಖ್ಯೆ ಬಹಳ ಕಡಿಮೆ ಇದೆ. ನಾನು ಒಬ್ಬ ಆ ಸಮುದಾಯ ಸಮುದಾಯದಿಂದ ಬಂದಿರುವವನಾಗಿರೋದ್ರಿಂದ ಹೇಳಲಿಕ್ಕೆ ಬಯಸ್ತೇನೆ. ನಮ್ಮಲ್ಲಿ ಎಜುಕೇಶನ್ ಬಹಳ ಕಡಿಮೆ. ಎಸ್ ಎಲ್ ಸಿವರೆಗೆ ಹಂಗೆ ಹಂಗೆ ಸ್ಕೂಲ್ಗೆ ಹೋಗ್ತಾರೆ. ಯಾಕೆಂದ್ರೆ ಅವಾಗ ಅವರಿಂದ ಯಾವುದೇ ಉತ್ಪತ್ತಿಯನ್ನು ಪಡೀಲಿಕ್ಕೆ ಆಗೋದಿಲ್ಲ. ಅದಾದ ನಂತರ ಮುಂದುವರೆದು ಕುಲ ಕಸುಬು ಇರುತ್ತೆ ಮನೆಯಲ್ಲಿ. ಏನ್ ಪಂಚ ಕಸುಬುಗಳಿದಾವೆ, ಆ ಪಂಚ ಕಸುಬುಗಳಲ್ಲಿ ಯಾವುದೋ ಒಂದನ್ನು ಅವ್ರು ರೂಢಿಸ್ಕೊತಾರೆ. ರೂಢಿಸ್ಕೊಂಡು ರೂಢಿಸ್ಕೊಂಡು ಅವ್ರು ಮತ್ತೆ ಅದೇ ಒಂದು ಕಸುಬಾಗಿ ಮುಂದುವರಿತದೆ, ಜೀವನ ಕ್ರಮ ನಡೀತದೆ. ಸೊ ಆದ್ರೆ ನಾನು ಆಗ್ಲೇ ಹೇಳ್ದಂಗೆ ಇವತ್ತು ಆ ಎಲ್ಲ ಕುಲ ಕಸುಬುಗಳು ಹೆಚ್ಚು ಮಾನ್ಯತೆಯನ್ನ ಪಡ್ಕೊಂಡಿಲ್ಲ, ಕಳ್ಕೊಂತ ಇದ್ದಾವೆ. ಸೊ ತಂತ್ರಜ್ಞಾನ ಬೆಳೆದಂಗೆ ಬೆಳೆದಂಗೆ ನೀವು ಕೂಡ ಶಿಕ್ಷಣವನ್ನ ನೀಡುವಂತಹ ಕಡೆಗೆ ಮಕ್ಕಳನ್ನ ಪ್ರೇರೇಪಿಸಬೇಕು. ಸಮಾಜಕ್ಕೆ ತಮ್ಮದೇ ಆದ ರೀತಿಯಲ್ಲಿ ಕೊಡುಗೆಯನ್ನ ಕೊಡಬೇಕು. ಇನ್ನ ಸಂಘಟನೆ ಬಗ್ಗೆ ಮಾತಾಡಿದ್ರಿ. ಸಂಘಟನೆ ಅಂತಕ್ಕಂಥದ್ದು ಪ್ರತಿಯೊಂದು ಸಮಾಜದಲ್ಲಿ ಎಲ್ಲರೂ ಕೂಡ ರಾಜಿ ಮಾಡಿಕೊಳ್ಳುವಂತಹ ಮನೋಭಾವ ಇದ್ದಾಗಷ್ಟೇ ಸಂಘಟನೆ ಸಾಧ್ಯ. ಒಂದು ಕಾಡಿನಲ್ಲಿ ಒಂದು ಸಿಂಹ ಇರಬೇಕು ಅಂತ ಅಂದ್ರೆ ಅದು ಸಂಘಟನೆ ಆಗಲ್ಲ. ಎಲ್ಲರನ್ನೂ ಬೆಳೆಸ್ಬೇಕು, ನಾನು ಬೆಳಿಬೇಕು ಅನ್ನೋ ಮನೋಭಾವ ಇದ್ರಷ್ಟೇನೆ ಸಂಘಟನೆಗಳು ಸಾಧ್ಯ ಆಗ್ತದೆ. ಸೊ ಹಾಗಾಗಿ ಭಿನ್ನಾಭಿಪ್ರಾಯಗಳು ಸಹಜ, ಆದ್ರೆ ಆ ಭಿನ್ನಾಭಿಪ್ರಾಯಗಳನ್ನ ಬದಿಗೊತ್ತಿ ಸಂಘಟನೆ ಮಾಡುವಂತಹ ನಿಟ್ಟಿನಲ್ಲಿ ಸಮಾಜದ ಉದ್ಧಾರಕ್ಕೆ ಏನೀಗ ಒಂದು ಹಂತಕ್ಕೆ ಬಂದಿದ್ದೀರಿ, ಅವರು ತಮ್ಮ ಸಮುದಾಯದಲ್ಲಿ, ತಮ್ಮ ಸಮಾಜದಲ್ಲಿ ಇನ್ನೂ ಅಭಿವೃದ್ಧಿಶೀಲ ಹಂತದಲ್ಲಿರುವಂಥವ್ರಿಗೆ ಸಹಕಾರವನ್ನ ನೀಡಬೇಕು. ಆಗ ಮಾತ್ರ ನಮ್ಮನ್ನೆಲ್ಲ ಕರೆಸಿದ್ರು. ಸೊ ಕರೆಸಿ ಒಂದು ಜನಜಾಗೃತಿಯನ್ನ ಉಂಟು ಮಾಡಿ, ಸೊ ಅಲ್ಲಿರುವಂತಹ ಅವ್ರ ಕೈಲಾದಂತಹ ಸಹಕಾರವನ್ನ, ಅಲ್ಲಿ ಇರುವಂತಹ ಎಂ ಎಲ್ ಎಗಳ ಸಹಕಾರವನ್ನ ತಗೊಂಡು ಉತ್ತಮವಾದಂತಹ ಕಾರ್ಯ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ರು. ಆ ನಿಟ್ಟಿನಲ್ಲಿ ಕೂಡ ನೀವೆಲ್ಲ ಗಮನ ಹರಿಸ್ಬೇಕಾಗ್ತದೆ.
ನೀವು ಹೋಗಿದ್ರು, ರಘುವರು ಹೋಗಿದ್ರು.
ಇನ್ನ ಆ, ಇನ್ನ ಸಮುದಾಯಕ್ಕೆ ಸಂಬಂಧಪಟ್ಟಂತೆ ನನಗೆ ಆ, ಒಂದು ಜಾಗದ ಬಗ್ಗೆ ಕೇಳಿದ್ರಿ. ಈಗಾಗಲೇ ಒಂದು ವರ್ಷ ಆಯ್ತು ಅದು ಕೇಳಿ, ಅದಕ್ಕೆ ನಾವು ಕೂಡ ಕಳಿಸಿದ್ದು, ನೀವು ಡಾಕ್ಯುಮೆಂಟ್ ಕೊಡ್ಲಿಲ್ಲ, ಕಳಿಸಿರೋದು ವಾಪಸ್ ಬಂದಿದೆ ಈಗ.
ಹೇಳಿ.
ಸೊ ಅದಕ್ಕೆ ತಕ್ಷಣ ನನಗೆ ನಿಮ್ದು ಏನು ಆಡಿಟ್ ರಿಪೋರ್ಟ್ ಕೇಳಿದ್ದಾರೆ ಸಂಘದ್ದು, ಅದನ್ನ ಕೊಟ್ರೆ ನಾವು ಕಳಿಸ್ಕೊಡ್ಲಿಕ್ಕೆ ಸಿದ್ಧ ಇದ್ದೀವಿ.
ಹಾಂ, ಹೇಳಿ ಸರ್. ಒಂದು ಹತ್ತು ನಿಮಿಷ ಬಂದ್ಬಿಡ್ತೀನಿ.
ಸೊ ಹಾಗಾಗಿ ನಾವು ಬಹಳ ನಿಧಾನ, ಅದರಲ್ಲಿ ನೀವು ನಿಧಾನ ಮಾಡಿದ್ರೆ ಇನ್ನೂ ತಡ ಆಗ್ತದೆ.
ಕೆಳಗಡೆ ಹಾಕೊಂಡಿದ್ದಾರೆ, ತಹಶೀಲ್ದಾರ್ ಮಾತಾಡ್ತಾರೆ.
ಈಗಾಗಲೇ ಎರಡು ವರ್ಷ ಆಯ್ತು ನಾನು ಬಂದು, ಎರಡು ಅಂದ್ರೆ ಎರಡು ತಿಂಗಳು ಆಯ್ತಾ, ಇನ್ನೇನು ಟ್ರಾನ್ಸ್ಫರ್ ಆಗೋ ಟೈಮ್ ಬಂದೈತೆ. ಆದ್ರೆ ಇನ್ನ ಪ್ರಸ್ತಾವನೆ ಹೋಗಿ ಓಡಾಡ್ತಲೇ ಇದೆ, ಅದು ಮಂಜೂರಿನೇ ಆಗಿಲ್ಲ ಆಯ್ತಾ. ಸೊ ಹಾಗಾಗಿ ತಕ್ಷಣ ಕೊಡಬೇಕು ಅಂತ ಹೇಳಿ ಸಂಬಂಧಪಟ್ಟವರಿಗೆ ತಿಳಿಸ್ತಾ ಈ ಒಂದು ಸರಳ ಕಾರ್ಯಕ್ರಮದಲ್ಲಿ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ರಿಗೆ ನಮಸ್ಕಾರ ಮಾಡ್ತಾ, ಆ, ಇರುವಂತಹ ಕಡಿಮೆ ಜನಸಂಖ್ಯೆಯಲ್ಲೇ ನಾಲ್ಕು ನಾಲ್ಕು ಗುಂಪು ಮಾಡ್ಕೊಂಡು.